ಜಿಲ್ಲೆಯಲ್ಲಿ ಎಲ್ಲ ಸಮುದಾಯದ ಭವನಗಳಿವೆ, ಬೀದರ್ನಲ್ಲಿ ಬಸವ ಭವನ ಒಂದೇ ಇಲ್ಲ ಎನ್ನುವ ಕೂಗು ಇಂದು ಜಿಲ್ಲಾಧಿಕಾರಿಗಳು ಅದಕ್ಕೆ ನಾಂದಿ ಹಾಡಿದ್ದಾರೆ. ಅವರು ಚಿಕ್ಪೇಟ್ ರಸ್ತೆಯಲ್ಲಿರುವ ಚಿಕ್ಪೇಟ್ ರಸ್ತೆಯಲ್ಲಿ ಬಸವ ಭವನ ನಿರ್ಮಾಣಕ್ಕಾಗಿ ಒಂದು ಎಕ್ ಒಂದು ಎಕರೆ ಹತ್ತು ಗುಂಟೆ ನಿವೇಶನವನ್ನು ನಿಗದಿಪಡಿಸಿದ್ದಾರೆ. ಅದಕ್ಕಾಗಿ ಜಿಲ್ಲಾಧಿಕಾರಿಗಳಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ ಹಾಗೂ ಕರ್ನಾಟಕ ಸರ್ಕಾರಕ್ಕೂ ಹಾಗೂ ಬೀದರ್ ಜಿಲ್ಲೆಯ ಉಸ್ತುವಾರಿ ಸಚಿವರಿಗೂ ಧನ್ಯವಾದವನ್ನು ಸಲ್ಲಿಸಿದರು.
ವಿಶ್ವಗುರು ಬಸವಣ್ಣನವರಿಗೆ, ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರಿಗೆ, ಸಮ ಸಮಾಜ ನಿರ್ಮಾಪಕ ಬಸವಣ್ಣನವರಿಗೆ.
ಸಂತೋಷದ ಸಂಗತಿ. ಬಸವಣ್ಣವರ ಜನ್ಮ ಆಚರಣೆಯನ್ನು ನಾವು ಎಲ್ಲರೂ ಮಾಡ್ತೀವಿ. ಆದರೆ ಬಸವಣ್ಣವರ ಭವನವನ್ನು ಇವತ್ತಿನ ದಿವಸ ಅವ್ರ ಜಯಂತಿ ದಿವಸವೇ ಆಗುತ್ತಲಿದೆ. ಈ ಜಾಗದ ಬಗ್ಗೆ ಒಂದು ದೊಡ್ಡ ಸಮಸ್ಯೆನೇ ನಡೀತು. ಬೀದರಿನ ತಹಶೀಲ್ದಾರರು, ಇಲ್ಲಿನ ಸಿಬ್ಬಂದಿ ವರ್ಗದವರು ಜಿಲ್ಲಾಧಿಕಾರಿಗೊಂದು ವರದಿ ಕೊಟ್ಟರು, ಬೀದರ್ ಜಿಲ್ಲೆಯಲ್ಲಿ ಇಲ್ಲಿ ಸಮೀಪದಲ್ಲಿ ಸರ್ಕಾರಿ ಜಾಗ ಇಲ್ಲ ಅಂತ. ನನಗೆ ಆವಾಗಿದ್ದ ಜಿಲ್ಲಾಧಿಕಾರಿ ಮಹಾದೇವಪ್ಪ ಅವರು ಕರೆದು ಕೇಳಿದ್ರು, ಅಲ್ಲಿವರೆಗೆ ಜಾಗನೇ ಇಲ್ಲ, ಎಲ್ಲಿಂದ ಕೊಡೋಣ ಅಂತ. ನಾ ಹೇಳ್ದೆ, ಸರ್ ನೀವು ಎಷ್ಟು ಜಾಗ ಕೊಡ್ತೀರಿ? ಇಲ್ರಿ, ನನಗೆ ಒಂದು ಎಕರೆ ಗುಂಟಾಕಿ ಕೊಡೋಷ್ಟದ. ನಾನು ನೀವು ಐದು ಎಕರೆ ಜಾಗ ತೋರಿಸ್ತೀನಿ, ಅಷ್ಟೆಲ್ಲ ನೀವು ಬೇಕಾದ್ರೂ ಕೊಡ್ರಿ, ಇಲ್ಲ ನೀವು ಜಾಗ ತೋರಿಸ್ರಿ ಅಂದರು. ಆವಾಗ ನಾವು ಜಾಗ ತೋರಿಸ್ದ್ವಿ. ಜಾಗ ಇಲ್ಲ ಅಂತ ಸರ್ಕಾರ ಅಂದ್ರೆ ಸಿಬ್ಬಂದಿ ವರ್ಗ ಎಷ್ಟು ಕಿತಾಪತಿ ಮಾಡ್ತಾರೆ ಎಂಬುದಕ್ಕೊಂದು ಉದಾಹರಣೆ. ಜಿಲ್ಲಾಧಿಕಾರಿಗೆ ವರದಿ ಕೊಡ್ತಾರೆ ಅವರು, ಜಾಗ ಇಲ್ಲ ಅಂಥೇಳಿ. ಆಮೇಲೆ ಇಲ್ಲಿ ಜಾಗ ತೋರಿಸ್ದೆ. ಇವತ್ತಿನ ದಿವಸ ಈಗಿನ ಆಡಳಿತಕ್ಕೆ ಮತ್ತೆ ಹೇಳ್ತೀನಿ, ಇಲ್ಲಿ ಇನ್ನೂ ಐದು ಎಕರೆ ಜಮೀನು ನಾ ಕೊಡ್ತೀನಿ, ಅವ್ರು ಅಳಿಲಕ್ಕ ತಯಾರ. ಸರ್ಕಾರಿ ಜಾಗ ಇಲ್ಲ ಅಂತಾರಲ್ಲ, ಮತ್ತೆ ಯಾವ್ದಾರ ಕೆಲಸ ಬೇಕಾದ್ರೆ ಇನ್ನೂ ಐದು ಎಕರೆ ಜಮೀನು ನಾನು ತೋರಿಸ್ಕೊಡ್ತೀನಿ. ಅಂತಹ ಒಂದು ಕಾರ್ಯ ಇಲ್ಲಿ ಎಲ್ಲ ಶರಣ ಬಂಧುಗಳು ಕೂಡಿ ಮಾಡ್ತಾ ಇದ್ರಿ. ಎಲ್ಲ ಶರಣ ಬಂಧುಗಳು ತಾವು ಕೂಡಿ ಮಾಡಬೇಕು. ಇದು ಬಸವ ಭವನ, ಲಿಂಗಾಯತರ ಭವನ ಅಲ್ಲ. ಅದು ಒಂದು ತಲೆಗಿನ ತೆಕ್ಕೋರಿ. ಯಾಕಂದ್ರೆ ಯಾರಾದ್ರೂ ತಿಳ್ಕೊಳ್ಳೋದು ಲಿಂಗಾಯತರ ಭವನ, ಲಿಂಗಾಯತರ ಭವನ ಅಲ್ಲ, ಬಸವ ಭವನ. ಇದು ಎಲ್ಲ ಸಮಾಜದ ಭವನ. ಇದ್ರ ಉಸ್ತುವಾರಿ ಸಂಪೂರ್ಣ ಸರ್ಕಾರ ನೋಡ್ತದೆ. ಆ ಜಾತಿ ಈ ಜಾತಿ ಅಂತಿಲ್ಲ. ಇಲ್ಲಿ ಕೆಲವು ತಲೆಗೆ ಏನು ಬರ್ತದ, ಲಿಂಗಾಯತರ ಭವನ ಆಗ್ಲತ್ತದ ಅಂತ. ಇಲ್ಲ, ಅದು ಎಲ್ಲರ ಭವನ, ಎಲ್ಲ ಸಮಾಜದ ಭವನ, ಬಸವಣ್ಣವ್ರ ಹೆಸರ ಮೇಲೆ ಆಗ್ತಕ್ಕಂಥ ಬಸವ ಭವನ. ಇಂಥ ಬಸವ ಭವನ ಆದಷ್ಟು ಬೇಗನೆ ತಯಾರಾಗಲಿ. ತಯಾರಾಗಬೇಕಾದ್ರೆ ಜನರ ಕಡೆಯಿಂದ ಚಂದ ಮಾಡೋದು ಬೇಕಾಗಿಲ್ಲ, ಸರ್ಕಾರ ಕಡೆಯಿಂದ ಮಂಜೂರಿ ಇದೆ. ಸರ್ಕಾರ ಹಿಂದೆ ಬೆನ್ನು ಹತ್ತಬೇಕು ಅಷ್ಟೇ. ಅವ್ರ ಬಜೆಟ್ ಇಲ್ಲ ಅಂತಾರೆ, ಅವ್ರ ಬಲ್ಲಿ ಬಜೆಟ್ ಎಲ್ಲಿ ಅದ ಅದು ನಾ ಹೇಳ್ತೀನಿ.
ಜಾಗ ಇಲ್ಲ ಅಂದ್ರೆ ಜಾಗ ತೋರಿಸ್ತೀನಿ, ಬಜೆಟ್ ಇಲ್ಲ ಅಂದ್ರೆ ಬಜೆಟ್ ತೋರಿಸ್ತೀನಿ. ಬೆನ್ನತ್ತಿ ಮಾಡ್ಕೊಳ್ಳೋರು ತಾವೆಲ್ಲ ಸಣ್ಣ ಬಂಧುಗಳು ಕೂಡ ಮಾಡಬೇಕು. ತುಂಬ ಧನ್ಯವಾದ.
ಬೇರೆ ಬೇರೆ ಸಣ್ಣ ಸಮಾಜಗಳಿಗೂ ಸಹ ಭವನಗಳಿದ್ರೆ ಅದು ಬಸವ ಭವನ ಇವತ್ತಿಗೂ ಇರಲಿಲ್ಲ. ಸುಮಾರು ವರ್ಷದಿಂದ ಇದು ಹೋರಾಟ ಮತ್ತು ಮನವಿಯನ್ನ ಕೊಡ್ತಾನೆ ಬಂದಿದ್ದಿತ್ತು. ಆದರೆ ಈ ಸಂದರ್ಭದಲ್ಲಿ ಅದು ವಿಶೇಷವಾಗಿ ಬಸವ ಜಯಂತಿ ದಿನದಿಂದನೇ ಇವತ್ತು ನಾವಿಲ್ಲಿ ಒಂದು ಬೋರ್ಡನ್ನು ಹಾಕೋದು, ನಾಮಫಲಕವನ್ನು ಹಾಕೋದ್ರ ಮೂಲಕ ಇವತ್ತು ನಮ್ಮ ಜಾಗವನ್ನ, ನಿವೇಶನವನ್ನು ಇವತ್ತು ಗುರುತಿಸಿದ್ದೇವೆ. ಹೀಗಾಗಿ ನಾನು ಈ ಸರ್ಕಾರಕ್ಕೂ ಮತ್ತು ಮಾನ್ಯ ಜಿಲ್ಲಾಡಳಿತಕ್ಕೂ ಹಾರ್ದಿಕವಾದ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಜೊತೆಗೇನೆ ಈಗಾಗಲೇ ನಿನ್ನೆ ಸನ್ಮಾನ್ಯ ಶ್ರೀ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರಿಗೆ ನಾವು ಬೇಡಿಕೆಯನ್ನು ಇಟ್ಟಿದ್ವಿ, ಬರುವ ಒಂದು ವರ್ಷದ ಒಳಗಾಗಿ ಈ ಭವನವನ್ನ ತಲೆ ಎತ್ತಬೇಕು, ಇಲ್ಲಿ ಕೆಲಸ ಇಲ್ಲಿ ಆಗ್ಬೇಕು ಅಂತೇಳಿ.
ಪ್ರಸಾದ್ ಕೊಟ್ಟ
ಯಾಕಂದ್ರೆ ಇದು ಬಹುಮಡಿಯನ್ನ ಕಟ್ಟೋದ್ರ ಮೂಲಕ ಎಲ್ಲ ಸಮಾಜದ ಕಾರ್ಯಕ್ರಮ ಇಲ್ಲಿ ಆಗುವಂತೆ ಇಲ್ಲೊಂದು ಗ್ರಂಥಾಲಯ ಆಗಿರ್ಬೇಕು, ಇಲ್ಲಿ ಬಸವ ಮ್ಯೂಸಿಯಂ ಆಗಬೇಕು, ಈ ಥರ ಹತ್ತು ಹಲವು ಯೋಜನೆಗಳನ್ನು ಇಟ್ಕೊಂಡು ಇದು ಬಸವ ಭವನ ಆಗಬೇಕು ಅಂತಕ್ಕಂಥ ಉದ್ದೇಶ ನಮ್ಮೆಲ್ಲ ಸಮಾಜದ ಹಿರಿಯರಿದೆ. ಅದಕ್ಕೆ ಬರುವ ಬಹಳಷ್ಟು ಬೇಗನೆ ಈಗಾಗಲೇ ಬಸವ ಜಯಂತಿ ಉತ್ಸವ ಸಮಿತಿ ಇದೆ, ಅನೇಕ ನಮ್ಮೆಲ್ಲ ಹಿರಿಯರಿದ್ದಾರೆ, ನಾವೆಲ್ಲ ಸೇರ್ಕೊಂಡು ಬಹಳ ತಕ್ಷಣವೇ ಒಂದು ಸಭೆಯನ್ನು ಕರೆಯೋದ್ರ ಮೂಲಕ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸೋದ್ರ ಮೂಲಕ ಆದಷ್ಟು ಬೇಗ ಬಸವ ಭವನ ಜರುಗುವ ರೀತಿಯಲ್ಲಿ ನಾವೆಲ್ಲರೂ ಪ್ರಯತ್ನಶೀಲರಾಗ್ತೀವಿ. ಮತ್ತು ಮಾನ್ಯ ಸಚಿವರಲ್ಲಿ, ಶಾಸಕರಲ್ಲಿ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಬಸವ ಭವನ ಅಂದ್ರೆ ಇದು ಎಲ್ಲ ಸಮಾಜದ ಕಾಯಕ ಜೀವಿಗಳ ಭವನ ಅಂದಂಗೆನೆ. ಹೀಗಾಗಿ ಅದು ಬಸವಣ್ಣರಿಗೆ ಗೌರವ ಕೊಟ್ಟದ್ದು ಎಲ್ಲ ಕಾಯಕ ಜೀವಿಗಳಿಗೆ ಗೌರವ ಕೊಟ್ಟಂಗೆನೆ. ಹಿಂಗಾಗಿ ಆ ರೀತಿಯಾಗಿ ಬಸವ ಭವನ ಬಹುಬೇಗ ಇದು ತಲೆ ಎತ್ತಲಿ ಅಂತಕ್ಕಂಥ ಈ ಸಂದರ್ಭದಲ್ಲಿ ಆಶಯನ ವ್ಯಕ್ತಪಡಿಸುತ್ತೆ. ಮತ್ತೊಮ್ಮೆ ಸಹ ಜಿಲ್ಲಾಧಿಕಾರಿಗಳು ಕರ್ನಾಟಕ ಸರ್ಕಾರಕ್ಕೆ ವಂದ ವಂದನೆಗಳಿಗೆ ನಾನು ಒಂದು ಕಥೆನ ಈಗಾಗಲೇ ಹೇಳಿದಂಗೆ ಬಸವಣ್ಣ ಯಾವುದೇ ಜಾತಿಗೆ ಮತ್ತು ಧರ್ಮಕ್ಕೆ ಸಂಬಂಧಪಟ್ಟರಲ್ಲ, ಸಮ ಸಮಾಜದ ಕಲ್ಪನೆ ಕಟ್ಟೋರು ಬಸವಣ್ಣನವರು.
ಒಂದು ಹೇಳಿ, ಎಲ್ಲ ಬೇರೆ ಭವನಗಳು ಬೇರೆ ಬೇರೆ ಜಾತಿ ಭವನ ಆಗ್ಯಾವ, ಇದು ಸರ್ವರ್ ಭವನ.
ತನ್ನೆತ್ತರಕ್ಕೆ ಏಳ್ನೂರ ಎಪ್ಪತ್ತು ಅಮರಗಣಗಳನ್ನ ಒಯ್ದಂತ ಕೀರ್ತಿ ಅದು ಕೇವಲ ಬಸವಣ್ಣರಿಗೆ ಮಾತ್ರ ಸಾಲತ್ತೆ. ಹೀಗಾಗಿ ಬಸವಣ್ಣ ಯಾವುದೇ ಜಾತಿ ಧರ್ಮಕ್ಕೆ ಸೀಮಿತ ಅಲ್ಲ, ಅದು ಬಸವ ಭವನ ಅಂದ್ರೆ ಅದು ಎಲ್ಲ ಕಾಯಕ ಜೀವಿಗಳ ಭವನ ಅಂತಾನೆ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಎಲ್ರಿಗೂ ಧನ್ಯವಾದಗಳು. ಶರಣು ಶರಣಾರ್ಥಿ.
ಬಾಂಧವರೇ, ಸರ್ವರಿಗೂ ಎಂಟುನೂರ ತೊಂಬತ್ತೊಂದನೇ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಇವತ್ತು ಬಸವಣ್ಣನವರ ಜಯಂತಿಯ ದಿನ ನಮ್ಮೆಲ್ಲ ಬೀದರ್ನ ಎಲ್ಲ ಬಸವ ಭಕ್ತರಿಗೆ ಹಾಗೂ ಎಲ್ಲ ಶರಣ ಬಾಂಧವರಿಗೆ ಒಂದು ಸಂತೋಷದ ಸುದ್ದಿ ಏನಂದರೆ, ಕರ್ನಾಟಕ ಸರ್ಕಾರ ಹಾಗೂ ಜಿಲ್ಲಾಡಳಿತ, ಬೀದರ್ ಜಿಲ್ಲಾಡಳಿತ ಎಲ್ಲ ಬಸವ ಭಕ್ತರ ಒಂದು ಬಹಳ ಬೇಡಿಕೆ ಇತ್ತು.
ಹರಳೆ ಮಾದರ್ಚನೆ.
ಇಲ್ಲ ಎಲ್ಲ ಸ ಇತರ ಸಮಾಜಗಳಿಗೆ ಬ- ಬಸವ ಭವನ ಅವ್- ಅವ್ರವ್ರದೇ ಆದ ಭವನಗಳನ್ನು ನಿರ್ಮಿಸಿ ಕೊಟ್ಟಿದ್ರು. ಆದರೆ ಇದು ಬಸವಣ್ಣನ ನಾಡಿನಲ್ಲಿ ಬಸವ ಭವನ ಇಲ್ಲ ಅಂತಕ್ಕಂಥ ಒಂದು ಬೇಡಿಕೆಯ ಮೇರೆಗೆ ಹಿಂದಿನ ಒಂದು ಜಿಲ್ಲಾಧಿಕಾರಿಗಳು ಎರಡು ಸಾವಿರ ಇಪ್ಪತ್ತರಲ್ಲಿ ಎಚ್ ಆರ್ ಮಹಾದೇವ್ ಅವರು ಈ ಒಂದು ಆ, ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಒಂದು ಪ್ರಸ್ತಾವನೆಯನ್ನು ಬರೆದರು, ಬಸವ ಭವನಕ್ಕಾಗಿ ಒಂದು ಸರ್ಕಾರಿ ಜಮೀನನ್ನು ಮಂಜೂರಾತಿ ಮಾಡಬೇಕಂತ. ಸರ್ಕಾರ ಅವರ ಒಂದು ಪ್ರಸ್ತಾವನೆಗೆ ಒಪ್ಪಿ ಅದಕ್ಕೆ ಸ್ವೀಕೃತಿಯನ್ನ ಕೊಟ್ಟು ಆ, ಮ- ಮತ್ತೆ ಜಿಲ್ಲಾಡಳಿತಕ್ಕೆ ಮರುಪತ್ರವನ್ನು ಬರೀತು. ಆ ಪತ್ರ ಬಂದ ಕೂಡಲೇ ನಮ್ಮ ಈಗಿನ ಜಿಲ್ಲಾಧಿಕಾರಿಗಳಂತ ಗೋವಿಂದ ರೆಡ್ಡಿ ಅವರು ನಮಗೆ ಒಂದು ಎಕರೆ ಹತ್ತು ಗುಂಟೆ ಜಮೀನನ್ನ ಚಿಕ್ಕಪೇಟ್ ಸರ್ ಅರ್- ಸರ್ವೆ ನಂಬರ್ ಅರವತ್ತರಲ್ಲಿ ಮಂಜೂರು ಮಾಡಿ ಬಸವ ಭವನ ನಿರ್ಮಾಣಕ್ಕಾಗಿ ಕಾಯ್ದಿರಿಸಿದ್ದಾರೆ. ಈಗ ಈ ಕಾರಣಕ್ಕಾಗಿ ನಾವು ಇಬ್ಬರೂ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಕರ್ನಾಟಕ ಸರ್ಕಾರಕ್ಕೆ ಇಡೀ ಒಂದು ಬಸವ ಭಕ್ತರ ಪರವಾಗಿ ನಾವು ತುಂಬ ಹೃದಯದ ಕೃತಜ್ಞತೆಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಅದ್ರ ಜೊತೆಗೇನೆ ನಮ್ಮ ಮಾಲ್ಯ ಮಾನ್ಯ ಉಸ್ತುವಾರಿ ಸಚಿವರು ನಿನ್ನೆ ಬಸವ ಜಯಂತಿ ಕಾರ್ಯಕ್ರಮಕ್ಕೆ ಬಂದು ಬಸವ ಭವನ ನಿರ್ಮಾಣಕ್ಕಾಗಿ ಬೇಕಾದಷ್ಟು ಅನುದಾನವನ್ನು ಕೂಡ ಬಿಡುಗಡೆ ಮಾಡ್ತೀನಿ ಅಂತಕ್ಕಂಥ ವಾಗ್ದಾನ ಕೂಡ ಮಾಡಿದ್ದಾರೆ. ಅವರು ಆದಷ್ಟು ಬೇಗ ಹಣವನ್ನು ಬಿಡುಗಡೆ.